ಹೊನ್ನಾವರದ ತಾಲೂಕು ಆಸ್ಪತ್ರೆಯ ಕ್ಷ-ಕಿರಣ ವಿಭಾಗದಲ್ಲಿ ವಿಶ್ವ ರೇಡಿಯೋಗ್ರಾಫಿ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಕೃಷ್ಣಾಜಿ ಮಾತನಾಡಿ, ಎಕ್ಸ್ರೇ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಅತಿಯಾದ ಎಕ್ಸ್ರೇ ಪ್ರಕ್ರಿಯೆಗೆ ಒಳಗಾಗುವುದು ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮವನ್ನುಂಟು ಮಾಡುತ್ತದೆ. ವಿಲ್ಹೆಲ್ಮ್ ರೋಂಟ್ಜನ್ ಕ್ಷ-ಕಿರಣ ಕಂಡುಹಿಡಿದ ದಿನವನ್ನು ಪ್ರತಿ ವರ್ಷ ನವೆಂಬರ್ 8ರಂದು ವಿಶ್ವ ರೇಡಿಯೋಗ್ರಾಫಿ ದಿನಾಚರಣೆ ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಕ್ಷ-ಕಿರಣದಿಂದ ಆಗುವ ಅನುಕೂಲ ಮತ್ತು ಅಪಾಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗುತ್ತದೆ. ವೈದ್ಯರ ಸಲಹೆ ಇಲ್ಲದೆ ಎಕ್ಸ್ರೇ ಪ್ರಕ್ರಿಯೆಗೆ ಒಳಗಾಗಬಾರದು ಎಂದು ಹೇಳಿದರು.
ನವೆಂಬರ್ 8 ರಾಂಟ್ಜನ್ ಅಂತ ಇಲ್ಲಿದ್ದಾರಲ್ಲ, ಇವರು 1895ನೇ ಇಸ್ವಿಯಲ್ಲಿ ಎಕ್ಸ್ರೇಯನ್ನು ಕಂಡುಹಿಡಿದರು. ಅದರಲ್ಲಿ ವಿಕಿರಣದ ಅಂಶ, ಅಂದರೆ ಅಯನೈಸಿಂಗ್ ಅಂಶ ಅದರಲ್ಲಿ ಜಾಸ್ತಿ ಇರುತ್ತೆ. ಆದರೆ MRIಯಲ್ಲಿ ಆ ಥರದ ಯಾವುದೇ ಅಯನೈಸಿಂಗ್ ಅಂಶ ಇರುವುದಿಲ್ಲ. MRI ಇದ್ದದ್ರಲ್ಲಿ ಸೇಫು. ಎಕ್ಸ್ರೇಯನ್ನು ಸಣ್ಣ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ನಿಷೇಧಿಸಲಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ನಮಗೆ ಎಕ್ಸ್ರೇಯನ್ನು ಹೇಳಿದಾಗ ಅದರಿಂದ ಆಗುವ ಉಪಯೋಗ ಜಾಸ್ತಿ ಇರಬೇಕು, ಅಪಾಯ ಕಡಿಮೆ ಇರಬೇಕು. ಇದನ್ನು ಎಲ್ಲ ವೈದ್ಯರು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು.
ಮೂಳೆ ತಜ್ಞರಾದ ಡಾಕ್ಟರ್ ರಮೇಶ್ ಗೌಡ ಮಾತನಾಡಿ, ಕ್ಷ-ಕಿರಣದಲ್ಲಿ ಸಾಕಷ್ಟು ಮುಂದುವರೆದ ತಂತ್ರಜ್ಞಾನ ಬಂದಿದೆ. ಅನವಶ್ಯಕ ಕ್ಷ-ಕಿರಣ ಪ್ರಕ್ರಿಯೆಗೆ ಯಾರೂ ಒಳಗಾಗಬಾರದು. ಅತಿಯಾದ ಕ್ಷ-ಕಿರಣ ಬಳಕೆಯಿಂದ ಕ್ಯಾನ್ಸರ್ ಅಂತ ಅಪಾಯಕಾರಿ ತೊಂದರೆಗೆ ಒಳಗಾಗಬಹುದು. ಇದರ ಜಾಗೃತಿ ಅವಶ್ಯಕ ಎಂದು ಹೇಳಿದರು. ಕ್ಷ-ಕಿರಣ ಅಧಿಕಾರಿ ಅರುಣ್ ತಾಮ್ಸೆ ಕ್ಷ-ಕಿರಣದಿಂದ ಆಗುವ ಉಪಯೋಗ ಮತ್ತು ತೊಂದರೆಗಳ ಬಗ್ಗೆ ವಿವರವಾದ ಮಾಹಿತಿ ನೀಡಿದರು. ಆಸ್ಪತ್ರೆ ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಈಗ ಕ್ಷ-ಕಿರಣದ ನಮಗೆ ಉಪಯೋಗಗಳು, ಕ್ಷ-ಕಿರಣಗಳು ರೋಗ ನಿರ್ಣಯ ಮತ್ತು ಭದ್ರತೆಯಂತಹ ವಿವಿಧ ಕ್ಷೇತ್ರಗಳಲ್ಲಿ ಉಪಯುಕ್ತವಾಗಿವೆ. ಅವು ಮುರಿದ ಮೂಳೆಗಳು ಮತ್ತು ನ್ಯೂಮೋನಿಯಾ, ಶ್ವಾಸಕೋಶದ ಗಡ್ಡೆಗಳು ಮತ್ತು ಹೃದಯದ ಸಮಸ್ಯೆಗಳನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತವೆ. ಮತ್ತು ಅತಿಯಾಗಿ ಕ್ಷ-ಕಿರಣಗಳನ್ನು ಬಳಸಿ ಕಾರ್ಯನಿರ್ವಹಿಸಿದರೆ ನಮ್ಮ ಜೀವಕೋಶಗಳ DNA ಸಂರಚನೆ ಏರುಪೇರಾಗುವ ಸಾಧ್ಯತೆ ಕಂಡುಬರುತ್ತದೆ.
Nudisiri news desk, Honnavar.